ಹುಷ್ ಹಬ್ಬಬ್ಬ, ಏನು ಬಿಸ್ಲೈತಿ ಇವತ್ತು. ಹೊಲ್ದಾಗ್ನಿಂದ ಮನೆಗೆ ಬರೋ ಮಟ ಸಾಕು ಸಾಕಾಯ್ತು. ಅದಕ್ಕೆ ನಿಂಗೆ ಬರಬೇಡ ಮನೆಗಿರೋ ಅಂತಂದ್ರೆ ಎಲ್ಲಿ ಕೇಳ್ತಿ ಮಾತು. ನೋಡಿ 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 ಎಷ್ಟು ಇಟ್ಲೆ ನೋಡಿ ಒಂದು. ಈಗ ಒಟ್ಟ ರಂಗೋಲಿ ಅಳಿಸ್ಬೇಕದು. ಈ ಕಡೆ ನಾಸ್ ಬರೋಕ್ಕಾಗಲ್ಲ. ನಿಮ್ಮಮ್ಮ ಪಾಪ ಮುಂಜಾನೆ ಎದ್ದು ಅಂಗಳ ಕಸ ಗುಡಿಸಿ ಎಷ್ಟು ಚಂದ ಬಣ್ಣ ತುಂಬ ರಂಗೋಲಿ ಆಗ್ತೈತೆ. ಸಂಜೆ ಮಟ ಆದ್ರೆ ಇರ್ಲಿ ಅದು. ಕಾಲಿಡ್ಬೇಡ ನೋಡು, ನಾನು ಬಂದಿನಲ್ಲ ಹಂಗೆ ಬಾ, ಏನಾಗಲ್ಲ. ಒಟ್ಟ ಸ್ಕೂಲಿಗೆ ಹೋಗಿಲ್ಲ ಅಂತಂದ್ರೆ ಮಧ್ಯಾಹ್ನದ ಮಟನೂ ಇರಲ್ಲ ಅದು ರಂಗೋಲಿ. ಈ ಕಡೆ ಬಾರಗೊಂಡ.
ಏ ಇಲ್ಲ ತಗೊಳಜ್ಜಿ.
ಹಾ ಜನ ಹಾಗೆ ಹೇಳಿದ ಮಾತು ಕೇಳಬೇಕು. ಗುಂಡ ಬ್ಯಾಗ್ ಒಳಗಿಟ್ಟು ಕುಡಿಯೋಕೆ ಒಂದು ಚಮ್ ನೀರು ತೊಗೊಂಡ್ಬೋಗಿ, ನಿನ್ನ ಬಾಯಾರಿಕೆ ಆಗ್ಬಿಟ್ಟೈತೆ. ಕಟ್ಟಿಗೆ ಅವರೇ ಇಲ್ಲ ಹಾಕ್ತೀನಿ ಈಗ, ಸಂಜೆ ಮುಂದೆ ಹಿತ್ತಲ ಕಡೆ ಇಟ್ಟರೆ ಆಗ್ತೈತೆ.
ಹ್ಞೂ ಸರಿ.
ಗುಂಡ ಬ್ಯಾಗಲ್ಲಿ ಪ್ಯಾರ್ಲೆ ಇದಾವ ತಕೊಳಕ್ಕೆ ಅಮ್ಮಂಗೆ.
ಹ್ಞೂ ಆಯ್ತಜ್ಜಿ.
ಅತ್ತೆ ಇರ್ರಿ ಸ್ವಲ್ಪ, ಕರಿಬೇಕೇನಿಲ್ರಿ ಅತ್ತೆ. ಗುಂಡ ಈಗ ಒಳಗೆ ಬಂದ. ಅಜ್ಜಿ ಎಲ್ಲೈತಂತಂದ್ರ ಹೊರ ಕಟ್ಟಿಗೆ ಇಳ್ಸತೈತಂತಂದ, ಅದಕ್ಕೆ ಜಲ್ದಿ ಓಡ್ ಬನ್ನಿ ನೋಡ್ರಿ. ಮೆಲ್ಲ ಕೇಳಿಸ್ರಿ ಹಂಗ. ಹ್ಞೂ ಅಷ್ಟೇನು ವಜೆ ಇರಲಿಲ್ಲ, ಈ ಒಣ ಕಟ್ಟಿಗೆ ಇದಾವು, ಹಸಿ ಕಟ್ಟಿಗೆ ಇದ್ರೆ ವಜೆ ಅನಿಸ್ತಿದ್ವು. ಇಳಿಸಂಬಿಡು ಅನ್ಕೊಂಡು ಕರೀಲಿಲ್ಲ, ಒಳಗೆ ಏನಾದರೂ ಕೆಲಸ ಮಾಡ್ತಾ ಇರ್ತಿ. ಹ್ಞೂ ಇಳಿಸಂಗ. ಹ್ಞೂ ಸಾಕು ಬಿಡು, ಇಲ್ಲೇ ಇಟ್ಬಿಡೋಣ, ಸಂಜೆ ಮುಂದೆ ಇಟ್ರೆ ಆಯ್ತು. ಎಲ್ಲ ಕೆಲಸ ಮುಗಿಸಿ ಊಟ ಮಾಡಿ ಮಲ್ಕೊಂಡಿದ್ವಿ ನೋಡ್ರಿ. ನಾನು ಪುಟ್ಟಿ ಪುಟ್ಟಿ ಮಲಗಿದಾಳೆ. ಮಲ್ಕೊಂಡಿದ್ರೇನು ಗಂಗಾ ಕಾಲಾಗ ಆಗ್ತೈತಿ ದೋರೆ, ಇಟ್ಕೊ ಆ ಕಡೆಗೆ ಸರ್ದಿಡ. ಏನು ಬಿಸ್ಲೈತೆ ನೋಡಿ ಇವತ್ತು, ಭಾಳ ಬಿಸ್ಲೈತ್ರಿ ನಿನ್ನೆಯಿಂದ, ಒಟ್ಟ ಗಾಳಿ ಅನ್ನೋದೇ ಇಲ್ಲ. ನೀವು ಸ್ವಲ್ಪ ಸುಧಾರ್ಸ್ಕೊರಿ, ನಾನು ಹೋಗಿ ನೀರು ತರ್ತೀನಿ. ಹೇಳ ಕಳ್ಸಿದ್ದೆ ಅವನಿಗೆ, ಬ್ಯಾಗ್ ಒಳಗಿಟ್ಟು ಒಂದು ಚಮ್ ನೀರು ತೊಗೊಂಬ, ನಂಗೆ ಬಾಯಾರಿಕೆ ಆಗ್ಬಿಟ್ಟೈತೆ ಅಂತಂದ್ರೆ ನೀರು ತರಕ ಒಂದೊಂದು ಪತ್ತೆನೇ ಇಲ್ಲ ನೋಡಿ. ಗುಂಡಾ ಬ್ಯಾಗ್ ಇಟ್ಟು ಅಡುಗೆ ಮನೆಗೆ ಹೋಗ್ತಿದ್ದ ನೋಡ್ರಿ ಅವನು. ಏನು ಮಾಡತನ ಏನೋ, ಕೈಯಾಗ ಒಂದು ಪ್ಯಾರ್ಲೆ ಹಣ್ಣು ಬೇರೆ ಇಟ್ಕೊಂಡಿದ್ದ, ನೋಡ್ತೀನಿ ರೀ. ಮತ್ತೆ ಅದು ಕುಡುಗೋಲು ತೊಗೊಂಡು ಕೈಗೆ ಕೊಯ್ಕೊಂಡಿದ್ದ, ನೋಡಿ ಬರ್ತೀನಿ ರೀ. ಬಾಯಾರಿಕೆ ಆಗೈತಪ್ಪ, ಯಾವ ಒಂದು ಚಮ್ ನೀರು ತೊಗೊಂಬ ಅಂತ ಹೇಳ ಕಳ್ಸಿನಿ. ಅವ್ನು ನೋಡಿದ್ರೆ ಪ್ಯಾರ್ಲೆ ಅಂತ ತಿನ್ನಕ್ಕೆ ಹೋಗಿದ್ದಾನೇನು. ಓಡ್ ಜಲ್ದಿ ನೋಡೋಗ ಏನು ಮಾಡತಾನ. ಖಾಲಿ ಮೂಳಿಗೆ ಚುಚ್ಚುತ್ತೇನೋ, ಚುಟು ಚುಟು ಅಂತೈತೆ, ಚಪ್ಪಲಿ ಒಳಗಿಂದ ಮುಳು ಚುಚ್ಚುತ್ತೇನೋ ನೋಡಿ. ಎಲ್ಲರದು ಊಟ ಆಯ್ತೇನ್ರಿ ಫ್ರೆಂಡ್ಸ್? ನಮ್ಮದು ಆಯ್ತು ನೋಡ್ರಿ. ಹೊಲ್ದಾಗ ಊಟ ಮಾಡ್ಕೊಂಡು ಬಿಸ್ಲಾಗ ನಡ್ಕೊಂಡು ಬಂದ್ವಿ. ಏನು ಬಿಸಿಲು ಬಿಡ್ರಿ ಫ್ರೆಂಡ್ಸ್. ನಿಮ್ಮ ಕಡೆನೂ ಈಗ ಏನ್ರಿ ಬರೋಬ್ಬರಿ ಒಂದು ವಾರ ಆಯ್ತೇನೋ ನೋಡ್ರಿ ಬಿಸಿಲು. ಏಪ್ರಿಲ್ ತಿಂಗಳಲ್ಲಿ ಬಿಸಿಲು ಬೀಳ್ತೈತೆ ನೋಡ್ರಿ, ಆ ಥರ ಕೆಟ್ಟ ಬಿಸಿಲು ಬೀಳತೈತಿ. ಹೊಲ್ದಾಗ ಕೆಲಸ ಮಾಡೋರು, ಗಾರೆ ಕೆಲಸ ಮಾಡೋರು ಹೇಗೆ ಮಾಡ್ಬೇಕು ಹೇಳ್ರಿ ಪಾಪ. ಮನುಷ್ಯನಿಗೆ ಎಲ್ಲನೂ ಬೇಕ್ರಿ, ಬಿಸಿಲು, ಮಳೆ, ಗಾಳಿ, ಚಳಿ ಎಲ್ಲದ್ರದ್ದು ಅವಶ್ಯಕತೆ ಐತ್ರಿ. ಆದರೆ ಈ ನಾಲ್ಕರಲ್ಲಿ ಯಾವ್ದು ಜಾಸ್ತಿ ಬಿದ್ರೂ ಮನುಷ್ಯ ತಡ್ಕೊಳ್ರಿ. ಅತ್ತೆ ಆದ್ರೆ ಅಮೃತನೂ ವಿಷ ಅಂತಾರೆ ನೋಡ್ರಿ, ಹಾಗೆ ಈ ಥರ ಬಿಸಿಲು ಬೀಳತೈತೆ ನೋಡ್ರಿ ಫ್ರೆಂಡ್ಸ್. ಮನುಷ್ಯನಿಗೆ ಯಾವುದು ಜಾಸ್ತಿ ಆದರೂ ತಡ್ಕೊಳ್ಳೋ ಶಕ್ತಿ ಇಲ್ರಿ. ಅದಕ್ಕೆ ಈ ಒಂದು ಪದ್ಯ ಐತ್ರಿ ನಾವು ಶಾಲೆಗೆ ಹೋಗ್ಬೇಕಾದ್ರೆ. ಇವಾಗ ನೆನಪಾಗ್ತೈತೆ ನೋಡ್ರಿ ನಂಗೆ ಪದ್ಯ. ಬಿಸಿಲಿದ್ರೂ ಈ ಕೆಟ್ಟ ಬಿಸಿಲು ಅಂತೀವಿ, ಮಳೆ ಬಿದ್ರೂ ಏ ಯಾವಾಗ ಬಿಡ್ತೈತಪ್ಪ ಇದು ಅಂತ ಬೈತೀವಿ. ಒಟ್ಟು ನಾವು ಯಾವ್ದು ಇದ್ರೂ ಅದು ಜಾಸ್ತಿ ತಡ್ಕೊಳ್ಳಲ್ರಿ, ಲಿಮಿಟಲ್ಲಿ ಇರ್ಬೇಕು ಎಲ್ಲನೂ. ಊಟನೂ ಅಷ್ಟೆ, ನಮ್ಗೆ ಎಷ್ಟು ಬೇಕು ಅಷ್ಟು ಊಟ ಮಾಡ್ತೀವಿ ರೀ, ಜಾಸ್ತಿ ಊಟ ಮಾಡೋಕ್ಕಾಗಲ್ಲ. ಒಂದು ಪದ್ಯ ಐತ್ರಿ ಇಕ್ಕಳ ಅಂತ.
ಚಳಿಗಾಲ ಬಂದಾಗ ಎಷ್ಟು ಚಳಿ ಎಂದರು, ಬಂತಲ್ಲ ಬೇಸಿಗೆ ಕೆಟ್ಟ ಬಿಸಿಲೆಂದರು, ಮಳೆ ಬಿತ್ತೋ ಬಿಡದಲ್ಲ ಶನಿ ಎಂಬ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ಚಿಗುರು ಚಿನ್ನದ ನಡುವೆ ಹೂವ ಬಯಸುವರು, ಹೂಗಳ ಕಾಲದಲ್ಲಿ ಹನ್ನ ಹೊಗಳುವರು, ಹಣ್ಣಿನ ಗಾತ್ರ ಪೀಚು ಎಂದಿವರ ಟೀಕೆ, ಇವರ ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ನಿಂತವರ ಕೇಳುವರು ನೀನೇಕೆ ನಿಂತೆ, ಮಲಗಿದರೆ ಗೊಣಗುವರು ನಿನಗೆಲ್ಲ ಚಿಂತೆ, ಓಡಿದರೆ ಬೆನ್ನ ಹಿಂದೆಯೇ ಇವರ ಟೀಕೆ, ಇವರ ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ಓದಿದರೆ ಹೇಳುವರು ಮತ್ತೊಮ್ಮೆ ಬರೆಯು, ಬರೆದಿಡಲು ಬೆದುಕುವರು ಬರವಣಿಗೆ ಸರಿಯು, ಇವರ ಬಯಕೆಗಳೇನೋ ಇವರದೇ ಟೀಕೆ, ಇವರ ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ಎಷ್ಟು ಅರ್ಥಪೂರ್ಣವಾದ ಒಂದು ಪದ್ಯ ನೋಡ್ರಿ. ನಾವು ಚಳಿಗಾಲ ಬಂದಾಗ್ಲೂ ಏನಪ್ಪ ಇದು ಚಳಿ ಅಂತ, ಯಾವಾಗ ಚಳಿ ಬಿಡ್ತೈತೇನೋ ಅಂತ ಬೈತಾ ಇರ್ತೀವಿ. ಎಲ್ಲ ನಮ್ಮ ಕೈಯಾಗ ಏನೂ ಇಲ್ರಿ, ಎಲ್ಲ ದೇವ್ರ ಕೈಯಾಗ ಐತ್ರಿ. ಒಟ್ಟು ಮನುಷ್ಯ ಬದುಕ್ಬೇಕಂತಂದ್ರೆ ಎಲ್ಲನೂ ಬೇಕ್ರಿ ನಮ್ಗೆ. ಬಿಸಿಲು, ಚಳಿ, ಗಾಳಿ ಎಲ್ಲನೂ ಇರ್ಬೇಕ್ರಿ. ಬಿಸಿಲು ನಿಜವಾಗ್ಲೂ ಬಿಸಿಲು ಅಷ್ಟು ಐತ್ರಿ. ಇವಾಗ ಎಡಿಟ್ ಮಾಡಬೇಕಾದ್ರೆ ಬಿಸಿಲು ಭಾಳ ಐತ್ರಿ. ಹಾಗಾಗಿ ಈ ಒಂದು ಪದ್ಯ ಹೇಳ್ಬೇಕಂತ ಅನಿಸ್ತ್ರಿ ನನಗೆ, ಅದಕ್ಕೆ ಹೇಳಿದ್ನಿ. ನೀವು ಶಾಲೆಗೆ ಹೋಗ್ಬೇಕಾದ್ರೆ ಈ ಪದ್ಯ ನಿಮ್ಗಿದ್ರೆ ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾಕಂತಂದ್ರೆ ನಮ್ಮ ಏಜ್ ಅವರು ಇರ್ತೀರಲ್ವ. ಇವಾಗೆಲ್ಲ ಚೇಂಜ್ ಮಾಡಿರ್ಬೋದು ರೀ ಪದ್ಯಗಳನ್ನ, ಕನ್ನಡ ಪದ್ಯಗಳು. ನಾವು ಓದ್ಬೇಕಾದ್ರೆ ಈ ಪದ್ಯ ಅಂತೂ ನಮ್ಗಿತ್ರಿ, ನಮ್ಗೆ ನೆನಪೈತಿ. ಅತ್ತೆ, ಇದು ತಗೊಳ್ರಿ ನೀರು. ಊಟ ಇಟ್ಕೊಂಡು ಬರ್ಲಿ ರೀ? ಊಟ ಏನು ಬೇಡ ಗಂಗ, ಮಾಡ್ಕೊಂಡ ಬಂದ್ವಿ ನೋಡು. ಮೊದಲು ನೀರು ಕುಡಿಲಿ, ಬಾಯಾರಿಕೆ ಆಗೈತೆ, ಕುಡಿತೀನಿ ನೀರು. ಸಾಕು ತಗೋ. ಅಡಿಗೆ ಮನೆಗೆ ಏನು ಮಾಡ್ತಿದ್ದ ಇವನು? ಏನು ಮಾಡತಾನ ಅಂತ ನೋಡತ್ತೀನಿ. ಒಂದು ಪ್ಲೇಟ್ ತಗೊಂಡು ಅದರಲ್ಲಿ ಉಪ್ಪು, ಇಷ್ಟು ಖಾರದ ಪುಡಿ ಮಿಕ್ಸ್ ಮಾಡಿ ಶಿಸ್ತಾಗಿ ಕುಂತು ಪ್ಯಾರ್ಲೆ ಹಣ್ಣು ತಿಂತಿದ್ದ ನೋಡ್ರಿ. ಹೌದೇನು? ನಾನು ಹೆದರ್ಕೊಂಡ್ಬಿಟ್ನಿ, ಎಲ್ಲಿ ಹುಡುಗ ಪ್ಯಾರ್ಲೆ ಹಣ್ಣು ತಗೊಂಡು ಕೊಯ್ಯತಾನೇನೋ ಅಂತ. ಗಂಗಾ, ಅದರಲ್ಲಿ ಒಂದೆರಡು ದೊಡ್ಡವು ನೋಡಿ ಎರಡು ಪ್ಯಾರ್ಲೆ ಹಣ್ಣು ತೊಗೊಂಡು ಬಾವು, ಉಪ್ಪು ಖಾರ ಹಾಕಿ ತಿನ್ನೋಣಂತ. ಪುಟ್ಟಿ ಇನ್ನೂ ಎದ್ದಿಲ್ಲ? ಹ್ಞೂ, ತೊಗೊಂಡು ಬರ್ತೀನಿ ರೀ. ಎಲ್ಲ ಇಲ್ಲೇ ತೊಗೊಂಡು ಬರ್ತೀನಿ ರೀ. ಇಲ್ಲೇ ಕೊಯ್ದು ಉಪ್ಪು ಖಾರ ಹಾಕಿ ತಿನ್ನೋಣಂತ. ಪುಟ್ಟಿಗೆ ಎಬ್ಬಸ್ ನೋಡ್ತೀನಿ ರೀ, ಇನ್ನೂ ಎದ್ದಿಲ್ಲ ಅವಳು. ಎದ್ದೇಳ್ತಾಳ ಏನು ಮಾಡ್ತಾಳ ಏನೋ. ಆಮೇಲೆ ಎದ್ರ ತಿಂತಾಳ ತಗೊಳ್ರಿ, ಎದ್ದಿಲ್ಲ ಅಂತಂದ್ರೆ. ಮಲ್ಕೊಳ್ಳಿ, ಬಿಸಿಲೈತೆ ಏನು ಆ ಕಡೆ ಈ ಕಡೆ ಗೆಳತಿಯರ ಮನೆಗೆ ತಿರ್ಗಕ್ಕೆ ಹೋಗ್ತಾಳೆ ಮತ್ತೆ ಎಬ್ಸಿದ್ರೆ. ಇರ್ಲಿ ಬಿಡು, ಬಿಸಿಲೈತೆ, ಆಮೇಲೆ ಎದ್ದೇಳ್ತಾಳೆ. ತೊಗೊಂಡು ಹೋಗೆಲ್ಲ ಇಲ್ಲ ಕೊಯ್ಯನಂತ. ಹ್ಞೂ ಆಯ್ತು ರೀ. ಬಾ ಕೋಶಿ, ಬಾ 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 ಕೋಶಿ, ಬಾ ಇಲ್ಲಿ. ಅತ್ತೆ, ಇದು ತಗೊಳ್ರಿ. ಎಲ್ಲಿದಾನ? ಹೊರಗೆ ಬರತ್ತಿಲ್ಲ? ಇದಾನ್ರಿ ಒಳಗೆ, ನೀವು ಬೈತೀರಂತ ಹೊರಗೆ ಬರತ್ತಿಲ್ಲ ಅವನು. ಪ್ಯಾರ್ಲೆ ಹಣ್ಣು ತಿಂದು ಮುಗಿಸಿ ಅಲ್ಲಿ ಅಕ್ಕಗೆ ಎಬ್ಬಿಸ್ಬೇಕಲ್ಲ ಈಗ. <laughs> ನಾನ್ಯಾಕೆ ಬೈಲಿ ಅವನಿಗೆ? ಪ್ಯಾರ್ಲೆ ಹಣ್ಣು ತಿಂತಾನೇನು ಕರಿ ನೋಡೋಣ. ಗುಂಡಾ, ಸಾಕ್ ಬಿಡ್ರಿ ಅವನಿಗೆ ಪ್ಯಾರ್ಲೆ ಹಣ್ಣು. ಹೊಲ್ದಾಗೂ ತಿಂದಿದ್ದಾನೆ, ಮತ್ತೆ ಇಲ್ಲೂ ತಿಂದಿದ್ದಾನೆ, ಕೆಮ್ಗಿಮಾಗಿತ್ತು. ಹೌದೌದು, ಬ್ಯಾಡ್ ಬಿಡು, ಅಲ್ಲೂ ತಿಂದಿದ್ದಾನೆ, ಇಲ್ಲಿ ಬಂದು ಉಪ್ಪು ಖಾರ ಹಚ್ಚಿನೂ ತಿಂದಿದ್ದಾನೆ, ಯಾಕೆ ಬೇಕು ಮತ್ತೆ ಕೆಮ್ಗಿಮಾಗಿತ್ತು. ಗಂಗಾ, ಪ್ಯಾರ್ಲೆ ಹಣ್ಣು ಕೊಯ್ತೇನು ಕೊಯ್ಲಿ ನಾನು? ಕೊಯ್ತೀನಿ ತಗೊಳ್ರಿ ನಾನು. ಇಲ್ಲಿಂದ ಹೋಗಿ ಕಟ್ಟಿಗೆ ತರಕ್ಕೆ ಹೋಗಿದ್ವಿ ನೋಡು. ಹ್ಞೂ.
ಹೋದ್ವಿ, ಅಲ್ಲಿ ಅವ್ರ ತಾತ ಮಕ್ಕೊಂಡಿತ್ತು. ಬಿಸಿಲು ಬೇರೆ ಭಾಳ ಸುಡ್ತಿತ್ತು. ಅದಕ್ಕೆ ನಾನೇನು ಮಾಡಿದ್ನಿ, ಇವ್ನಿಗೆ ಕರ್ಕೊಂಡು ಹೋಗೋದು ಬೇಡ, ನೀನು ಬೇರೆ ಬಿಸ್ಲಾಗ ಹೋಗ್ಬೇಡ ಅಂತ ಹೇಳಿದ್ದೆ. ಅದು ನೆನಪಾಯ್ತು. ಇಲ್ಲಿ ತಾತನ ಜೋಡಿ ಆರಾಮಾಗಿ ಮಕ್ಕೋ, ಆಮೇಲೆ ಎದ್ರೆ ನಿಂಗೆ ಪ್ಯಾರ್ಲೆ ಕಿತ್ಕೊಡ್ತೈತೆ ಅಂತಂದ್ರೆ ಏನು ಮಾಡಿದ್ರು ಕೇಳಿಲ್ಲ ನೋಡಿ ಮಾತು. ನಾನು ಇರಲ್ಲ ಅಜ್ಜಿ, ನಂಗೆ ಯಾವ ಪ್ಯಾರ್ಲೆನೂ ಬೇಡ, ಏನೂ ಬೇಡ ನೋಡು, ಇಲ್ಲಾಂದ್ರೆ ನಾನು ಮನೆಗೆ ಹೋಗ್ತೀನಂತ ಹೊರಟೇ ಬಿಟ್ಟ. ಅದಕ್ಕೆ ಮತ್ತೆ ಹೇಗೋ ಕೈ ಹಿಡಿದು ಸಮಾಧಾನ ಮಾಡಿ ಬಾ ಕರ್ಕೊಂಡು ಹೋಗ್ತೀನಂತ ಕರ್ಕೊಂಡು ಹೋಗಿದ್ನಿ ನೋಡು. ಅಲ್ಲಿ ಒಂದು ಮರದ ನೆರಳಿತ್ತೇಳು, ಅಲ್ಲಿ ಕುಂದಿರಿಸಿ ಕಟ್ಟಿಗೆ ದುಂಡಗೆ ಮಾಡಿ ಕಟ್ಟಿಗೆ ಹೊತ್ಕೊಂಡು ಬಂದ್ವಿ ನೋಡು. ಹೌದ್ರಿ? ಹ್ಞೂ, ಅವನು ಏನೋ ಬೇರೆ ಪ್ಲಾನ್ ಮಾಡ್ಕೊಂಡು ಬಂದಿದ್ದ ಅಲ್ಲಿ, ಆದ್ರೆ ಆಗ್ಲಿಲ್ಲ ಅದು. ಹೌದೇನ್ರಿ? ಏನು ಪ್ಲಾನ್? ಇನ್ನೇನು ಕಟ್ಟಿಗೆ ಹೊರೆ ಕಟ್ಟಿ ಹೊಲದ ಕಡೆ ಹೊರಟಿದ್ವಿ ನೋಡು. ಅಜ್ಜಿ ಅಜ್ಜಿ ಅಂತ ರಾಗ ಹೇಳ್ದು ನವಿಲ್ಗಿರಿ ಹುಡ್ಕೊಂಡು ಬರೋನ್ ಬಾರಜ್ಜಿ ಅಂದ. ಹ್ಞೂ, ಅಲ್ಲ ಸ್ವಲ್ಪ ಮುಂದೋಗಿದ್ರೆ ನವಿಲ್ಗಿರಿ ಸಿಗ್ತಿದ್ವೇನೋ. ನಾನು ಈ ಬಿಸಿಲು ಬೇರೆ ಭಾಳ ಇರೋದಕ್ಕೆ ಇಲ್ಲಿ ಇರಲ್ಲಪ್ಪ ನವಿಲ್ಗಿರಿ, ಕಾಡು ಒಳಗೆ ಹೋಗ್ಬೇಕು, ಅದನ್ನ ಹುಡುಕ್ಬೇಕಂದ್ರೆ ಇಲ್ಲೊಂದು ದೊಡ್ಡ ಹಾವು ಅಡ್ಡಾಡತೈತೆ, ಮಕ್ಕಳಿಗೆ ನುಂಗೋ ಹಾವು ಅಂತ ಹೇಳಿದ್ನಿ ನೋಡು. ನಂಗೊಂದು ಕೊಡಿಲಿ ತಿನ್ನಕ್ಕೆ ಹೇಳಿದ್ನಿ. ಏನು ಎದ್ರಕೊಂಡು ಬಾರಜ್ಜಿ ಮೊದ್ಲು ಇಲ್ಲಿಂದ ಹೋಗೋಣ ಬಾರಜ್ಜಿ ಅಂತ ಕರ್ಕೊಂಡು ಬಂದ್ಬಿಟ್ಟ. ಹೌದ್ರಿ, ಹೆದ್ರಿಕೆನೋ ಅಷ್ಟೇ ಆಯ್ತು ಅವನಿಗೆ. ಸಿಹಿ ಐತ್ರಿ? ಹ್ಞೂ, ಚಲೋ ಐತ್ ನೋಡ್ ಕಾಯಿ. ನಾನು ಕಾಯಿ ಇದಾವೇನೋ ಅನ್ಕೊಂಡಿದ್ನಿ ಒಳಗೆ, ಹಣ್ಣಾಗಿಲ್ಲ ಇವು, ಆದ್ರೆ ಸಿಹಿ ಇದಾವ ನೋಡು. ಕಾಲಿಗೆ ಮೂಳಿಗೆ ಚುಚ್ಚುತ್ತೇನೋ, ಅವಾಗಿಂದ ಚುಟು ಚುಟು ಅನ್ನತೈತೆ. ಇದೆಲ್ಲ ತಿಂದಾದ್ಮೇಲೆ ಒಂದು ಸ್ವಲ್ಪ ನೋಡ್ದಂಗ ಏನು ಕಣ್ಣಿಗೆ ಕಾಣಿಸಲ್ಲ ನನಗೆ. ಅವಾಗಲೇ ಹಿಂಗೆ ಕೈ ಹಿಡ್ದು ನೋಡಿದ್ನಿ, ಏನೋ ಅಟಕ್ದಂಗೆ ಆಯ್ತು. ಹೌದ್ರಿ, ನೋಡೋಣ ರೀ. ಚಪ್ಪಲಿ ಹಾಕೊಂಡು ಹೋಗಿರ್ಲಿಲ್ಲ? ಚಪ್ಪಲಿ ಹಾಕೊಂಡು ಹೋಗಿದ್ನಿ ನಾನು. ಚಪ್ಪಲಿಯಿಂದ ಚುಚ್ಚತ್ ನೋಡೋದು ಮುಳ್ಳು. ರಬ್ಬರಿನೋ ಚಪ್ಪಲಿ ಅವು, ಪ್ಯಾರಾಗನ್ ತಗೋಬೇಕವ. ಈ ಸಲ ಸಂತೆಗೆ ಹೋದ್ರೆ ಪ್ಯಾರಾಗನ್ ತೊಗೊಂಡ್ ಬರ್ತೀನಿ. ಪ್ಯಾರಾಗನ್ ಇದ್ರೆ ಅವು ಗಟ್ಟಿ ಇರ್ತಾವೆ, ಯಾವ ಮುಳ್ಳು ಚುಚ್ಚಿದ್ರು ಏನೂ ಆಗಲ್ಲ. ಇವು ರಬ್ಬರಿನವಲ್ಲ, ಈಗ ಅವು ಕಾಲಿಗೆ ಚುಚ್ತಾವ ಮುಳ್ಳು. ಹ್ಞೂ ಹೌದ್ರಿ. ಈ ವಾರ ಸಂತೆಗೆ ಹೋದಾಗ ಒಂದು ಜೊತೆ ಪ್ಯಾರಾಗನ್ ತೊಗೊಂಡ್ ಬರ್ರಿ. ಹ್ಞೂ, ಒಂದು ಜೊತೆ ತೊಗೊಂಡ್ ಬರ್ಬೇಕು ಹೋದ್ರೆ. ಬನ್ರಿ ಫ್ರೆಂಡ್ಸ್, ಎಲ್ಲರೂ ಪೇರುಕಾಯಿ ತಿನ್ನೋಣಂತ. ಇವು ಇನ್ನೂ ಹಣ್ಣಾಗಿಲ್ರಿ, ಕಾಯಿ ಇದಾವು, ಹೊಲ್ದಾಗ ಸಿಕ್ಕಿದ್ವು ರೀ. ಈಗ ಅದನ್ನ ಕೊಯ್ದು ಉಪ್ಪು ಖಾರ ಹಾಕಿ ತಿನ್ನಂತ ನೋಡ್ರಿ. ನಿನ್ನೆ ವಿಡಿಯೋ ಮಸ್ತ್ ಅಂದ್ರೆ ಮಸ್ತ್ ಎಡಿಟ್ ಆಗೋದ್ರಿ. ಏನೇನೋ ಆಗಿ ಅದು ವಾಯ್ಸ್ ರೆಕಾರ್ಡ್ ಆಗಿಲ್ರಿ. ಅದಕ್ಕೆ ಭಾಳ ಅಂದ್ರೆ ಭಾಳ ಬೇಜಾರಾಗಿತ್ತು. ಮತ್ತೆ ವಿಡಿಯೋಸ್ ರೆಕಾರ್ಡ್ ಮಾಡ್ಬೇಕಂತ ಮನ್ಸ ಬರ್ತಿಲ್ರಿ. ಆದರೂ ನಾನು ಈಗ ವ್ಯೂಸ್ ಬರೋ ಟೈಮಲ್ಲಿ ನೆಗ್ಲೆಕ್ಟ್ ಮಾಡಬಾರ್ದು ಅಂದ್ಕೊಂಡು ಈಗ ಆರಾಮಿಲ್ಲ ಅಂತಂದ್ರು ನಾನು ಹೇಗೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡತ್ತೀನಿ ರೀ. ಮಧ್ಯೆ ಮಧ್ಯೆ ಸ್ವಲ್ಪ ವಾಯ್ಸ್ ಏನಾದರೂ ಬ್ರೇಕ್ ಆದ್ರೆ ದಯವಿಟ್ಟು ಕ್ಷಮಿಸ್ರಿ. ಯಾಕಂತಂದ್ರೆ ಈ ವಿಡಿಯೋನು ಮಾಡೋಕೆ ಭಾಳ ಕಷ್ಟ ಆಯ್ತು ನನಗೆ. ಒಂದಿನ ಆಗಲೆಲ್ಲ ಕುತ್ಕೋಬೇಕ್ರಿ ನಾವು ಎಡಿಟ್ ಮಾಡೋಕೆ. ಸೆಕೆಲಿ ಫ್ಯಾನಿಗೆ ಕುತ್ಕೊಂಡ್ರೆ ಫ್ಯಾನಿನ ಸೌಂಡ್ ಬರುತ್ತಂತ. ಈ ಕಡೆ ಇನ್ನೊಂದು ರೂಮಲ್ಲಿ ಫ್ಯಾನ್ ಇಲ್ಲದೆ ಇರೋ ರೂಮಲ್ಲಿ ಬಂದು ಅಲ್ಲಿ ಕುತ್ಕೊಂಡಿದ್ದೆ ರೀ ಎಡಿಟ್ ಮಾಡೋಕೆ. ಇಲ್ಲಿ ಕ್ರಿಕೆಟ್ ಅದು ಆಡೋದು, ಮಕ್ಕಳ ಸೌಂಡು, ಮತ್ತು ಇಲ್ಲಿ ನಮ್ಮ ಪಕ್ಕದಾಗ ಮನೆ ಕಟ್ಟತ್ತಾರೆ ಅದೊಂದು ಸೌಂಡು, ಎಲ್ಲ ಸೌಂಡನ್ನ ಅದೇನೋ ಅಂತಾರಲ್ರಿ, ಹೈಡ್ ಮಾಡಿ ಮಾಡಿ ಆ ಸೌಂಡ್ ಬಂದಾಗ ಮತ್ತೆ ಡಿಲೀಟ್ ಮಾಡಿ ಮತ್ತೆ ರೆಕಾರ್ಡ್ ಮಾಡಿ, ಅಪ್ಪ ಸಾಕಾಗ್ಬಿಡ್ತ್ರಿ ಇದೊಂದು ವಿಡಿಯೋ ಎಡಿಟ್ ಮಾಡೋದಕ್ಕೆ. ಹೇಳ್ತಾ ಹೋದ್ರೆ ಭಾಳ ಅಂದ್ರೆ ಭಾಳ ಇದಾವೆ ರೀ. ಬನ್ರಿ ಮೊದಲು ಪೇರುಕಾಯಿ ತಿನ್ನೋಣಂತ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.
ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಇನ್ನೊಂದು ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, ನಮ್ಮ ಚಾನಲ್ಲು 20K subscribers reach ಆಗಿದೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ಎಲ್ಲರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇನ್ನು ಮುಂದೆ ಕೂಡ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ನಮ್ಮ ಚಾನಲ್ ಮೇಲೆ ಹೀಗೆ ಇರಲಿ.